ಎಲೆಕ್ಟ್ರಿಕ್ ವೈರ್ಗಳು ಕೊಂಡುಕೊಳ್ಳುವಂತಹ ಗ್ರಾಹಕರೇ ಹುಷಾರಾಗಿ ಇರಬೇಕಾದಂತಹ ವಿಚಾರವಾಗಿ ಈಗ ನಾವು ಇದನ್ನ ಹೇಳ್ತಾ ಇದೀವಿ. ನೀವು ಬಹಳ ಎಚ್ಚೆತ್ತುಕೊಳ್ಬೇಕು. ಯಾವುದೇ ಒಂದು ಎಲೆಕ್ಟ್ರಿಕ್ ವೈರ್ ಅನ್ನ ಕೊಂಡುಕೊಳ್ಬೇಕಾದ್ರೆ ಅದನ್ನ ಕುಲಂಕುಷವಾಗಿ ನೀವು ಅದನ್ನ ನೋಡ್ಬೇಕಾಗುತ್ತೆ. ಯಾವ ಕಂಪನಿದಿದೆ, ಎಲ್ಲಿಂದ ಬಂದಿದೆ, ಹೇಗಿದೆ ಅಂತ ಪ್ರತಿಯೊಂದು ಕೂಡ ನೀವು ವಿಚಾರಣೆ ನಡೆಸಿನೇ ನೀವು ಖರೀದಿ ಮಾಡಬೇಕು. ಮತ್ತೊಂದು ಬ್ರೇಕಿಂಗ್ ಲಭ್ಯವಾಗ್ತಿದೆ. ವಿಗಾರ್ಡ್ ಕಂಪನಿಯ ಹೆಸರಲ್ಲಿ ನಕಲಿ ಎಲೆಕ್ಟ್ರಿಕ್ ವೈರ್ ಮಾರಾಟ ಮಾಡ್ತಾ ಇದ್ದಾರೆ. ನಕಲಿ ಎಲೆಕ್ಟ್ರಿಕ್ ವೈರ್ ಮಾರಾಟ ಮಾಡಿ ಗ್ರಾಹಕರಿಗೆ ಇಲ್ಲಿ ವಂಚನೆ ಆಗ್ತಾ ಇದೆ. ಬಹಳ ಎಚ್ಚರಿಕೆ ವಹಿಸಬೇಕು ಗ್ರಾಹಕರು. ಯಾವುದೇ ಎಲೆಕ್ಟ್ರಿಕ್ ವೈರ್ ಅನ್ನ ನೀವು ಕೊಂಡ್ಕೊಳ್ಬೇಕಾದ್ರೆ ಬಹಳ ಎಚ್ಚರದಿಂದ ಇರಬೇಕು. ಕಂಪನಿಯ ಹೆಸರನ್ನ ತೋರಿಸ್ತಾರೆ, ಆದ್ರೆ ಒಳಗಡೆ ಇರೋದು ಅಲ್ಲಿ ನಕಲಿ ವೈರ್ ಆಗಿರುತ್ತೆ. ಬೇಗೂರಿನ ರಾಮದೇವ್ ಟ್ರೇಡರ್ಸ್ ಮಾಲೀಕರ ವಿರುದ್ಧ ಈಗ ದೂರು ಕೇಳಿ ಬಂದಿದೆ. ವಿಗಾರ್ಡ್ ಕಂಪನಿಯ ಫೀಲ್ಡ್ ಆಫೀಸರ್ ದಿನೇಶ್ ರಿಂದ ದೂರು ದಾಖಲಾಗಿದೆ. ಕಂಪನಿಯ ಹೆಸರನ್ನ ಬಳಸಿಕೊಂಡು ಅಕ್ರಮ ಎಸಗಿರುವುದಾಗಿ ಆರೋಪ ಕೇಳಿ ಬಂದಿದೆ. ರಾಮದೇವ್ ಟ್ರೇಡರ್ಸ್ಗೆ ತೆರಳಿ ಪರಿಶೀಲನೆಯನ್ನ ನಡೆಸಿದಾಗ ಈ ವಂಚನೆಯಲ್ಲಿ ಬೆಳಕಿಗೆ ಬಂದಿದೆ. ಪ್ರಕರಣ ಸಂಬಂಧ ಬೇಗೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಎಲೆಕ್ಟ್ರಿಕ್ ವೈರ್ ಅಂದ್ರೆ ಬರೀ ವೈರ್ ಅಷ್ಟೇ ಅಲ್ಲ, ಯಾವುದೇ ನೀವು ಸಾಮಾನನ್ನ ವಸ್ತುಗಳಲ್ಲಿ ಖರೀದಿ ಮಾಡೋ ಹಾಗಿದ್ರೆ ಅದನ್ನ ಒಂದು ಕಡೆಯಿಂದ ನೀವು ವಿಚಾರಣೆ ನಡೆಸಬೇಕು. ಕಂಪನಿಯ ಹೆಸರೇನಿದೆ, ಅಲ್ಲಿ ಬಾರ್ಕೋಡ್ ಇರುತ್ತೆ ಇರಲ್ವೋ ಪ್ರತಿಯೊಂದು ನೀವು ಅಲ್ಲಿ ಪರಿಶೀಲನೆ ಮಾಡಬೇಕು, ವಿಚಾರಣೆ ಮಾಡಿ ನೀವು ಅದನ್ನ ಕೊಂಡ್ಕೊಳ್ಬೇಕು. ಈಗ ವಿಗಾರ್ಡ್ ಕಂಪನಿಯ ಫೀಲ್ಡ್ ಆಫೀಸರ್ ದಿನೇಶ್ ರಿಂದ ದೂರು ದಾಖಲಾಗಿದೆ. ಬೇಗೂರಿನ ರಾಮದೇವ್ ಟ್ರೇಡರ್ಸ್ ಮಾಲೀಕರ ವಿರುದ್ಧ ದೂರು ಕೇಳಿ ಬಂದಿದೆ. ಪ್ರಕರಣ ಸಂಬಂಧ ಬೇಗೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕಂಪನಿಯ ಹೆಸರನ್ನ ಬಳಸಿಕೊಂಡಿದ್ದೀರಿ, ಈ ಅಕ್ರಮ ಎಸಗಿದ್ದೀರಿ, ನಿಮ್ಮ ಮೇಲೆ ಎಫ್ಐಆರ್ ಮಾಡುವುದಾಗಿ ಅಲ್ಲಿ ಬೇಗೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ರಾಮದೇವ್ ಟ್ರೇಡರ್ಸ್ಗೆ ತೆರಳಿ ಪರಿಶೀಲನೆ ನಡೆಸಿದಾಗ ಈ ವಂಚನೆಯಲ್ಲಿ ಬೆಳಕಿಗೆ ಬಂದಿದೆ.
ಈ ಕುರಿತು ಡೀಟೇಲ್ಸ್ ಅನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್, ಇದು ಈ ವಿಚಾರ ನೋಡಿ ಬಹಳ ಶಾಕ್ ಆಗುತ್ತೆ, ಅಂದ್ರೆ ಗಾಬರಿ ಆಗುತ್ತೆ. ವಿಗಾರ್ಡ್ ಕಂಪನಿಯ ಹೆಸರಿನಲ್ಲಿ ನಕಲಿ ವೈರ್ಗಳಲ್ಲಿ ತಯಾರಿಸಿ ಅದನ್ನ ಮಾರಾಟ ಮಾಡ್ತಾ ಇದ್ದಾರಲ್ಲ, ಏನಿದೆ ಡೀಟೇಲ್ಸ್?
ಸ್ಮಿತಾ, ಗುಂಡ್ಲುಪೇಟೆ ತಾಲೂಕಿನ ಬೇಗೂರಿನಲ್ಲಿ ಕಂಡು ಬಂದಿರುವಂತಹ ಘಟನೆ ಇದು. ಬೇಗೂರಿನ ರಾಮದೇವ್ ಟ್ರೇಡರ್ಸ್ ಎಂಬಲ್ಲಿ ಒಬ್ಬರು ಡೀಲರ್ಸ್ ಇದ್ದಾರೆ. ಅವರು ವಿಗಾರ್ಡ್ ಕಂಪನಿ ಹೆಸರಿನ ನಕಲಿ ಕೇಬಲ್ ಮತ್ತು ತಂತಿಗಳನ್ನ ಮಾರಾಟ ಮಾಡ್ತಾ ಇರ್ತಾರೆ. ಇದರ ವಿಚಾರವಾಗಿ ಏನ್ ಫೀಲ್ಡ್ ಆಫೀಸರ್ ದಿನೇಶ್ ಅವರು ಅವರಿಗೆ ಒಂದು ದೂರು ಹೋಗುತ್ತೆ. ಈ ರೀತಿಯಾಗಿ ಒಂದು ನಕಲಿ ನಮಗೆ ಈ ಕೇಬಲ್ ಅನ್ನ ಕೊಟ್ಟಿದ್ದಾರೆ, ಇದು ಸರಿಯಾಗಿ ಒಂದು 10ರಿಂದ 15 ದಿನಕ್ಕೆ ಇದು ಕೆಟ್ಟೋಗುತ್ತೆ ಅಂತ ಒಂದು ದೂರು ಕೇಳಿ ಬಂದ ಹಿನ್ನೆಲೆಯಲ್ಲಿ ಅದು ಅವರು ಏನು ಈಗ ರಾಮದೇವ್ ಟ್ರೇಡರ್ಸ್ ಅಲ್ಲಿ ಏನು ಮಾರಾಟ ಆಗ್ತಾ ಇತ್ತು ಆ ಕೇಬಲ್ ಅನ್ನು ಅವರು ಖರೀದಿ ಮಾಡಿ ಆ ಪರಿಶೀಲನೆ ನಡೆಸುವಂತ ವೇಳೆ ಅದು ಕೇವಲ ವಿಗಾರ್ಡ್ ಹೆಸರಿನ ನಕಲಿ ಪದಾರ್ಥ ಅಂತ ಗೊತ್ತಾಗುತ್ತೆ. ಇವರು ರಿಯಾಲಿಟಿ ಚೆಕ್ ನಡೆಸಿದಂತ ವೇಳೆ ಅವರು ಏನು ಬೇಗೂರು ಠಾಣೆಯ ಪೊಲೀಸರಿಗೆ ಮಾಹಿತಿ ನೀಡಿ ಬಳಿಕ ಅಂಗಡಿಗೆ ತೆರಳಿ ಪರಿಶೀಲನೆ ನಡೆಸಿದಂತ ವೇಳೆ 15ರಿಂದ 20 ಬಾಕ್ಸ್ಗಳಲ್ಲಿ ಲಭ್ಯ ಆಗಿದೆ ಸ್ಮಿತಾ.
ಎಫ್ಐಆರ್ ದಾಖಲಾಗಿದೆಯಾ ಮಾಲೀಕರ ವಿರುದ್ಧ? ಎಸ್ ಶಿವಕುಮಾರ್, ಎಫ್ಐಆರ್ ದಾಖಲಾಗಿದೆಯಾ ಮಾಲೀಕರ ವಿರುದ್ಧ?
ಸ್ಮಿತಾ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇಗೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾದ ನಂತರ ಅಲ್ಲಿ ಎಫ್ಐಆರ್ ದಾಖಲು ಕೂಡ ಮಾಡಿದ್ದಾರೆ. ಈ ವಿಚಾರವಾಗಿ ನಾವು ಅಂಗಡಿ ಮಾಲೀಕರನ್ನ ಕೇಳಿದಂತ ಸಂದರ್ಭದಲ್ಲಿ ನಾವು ಆರ್ಡರ್ ಅನ್ನು ತೆಗೆದುಕೊಂಡು ಬೇರೆಯವರ ಮೂಲಕವಾಗಿ ನಾವು ತರಿಸಿ ಗ್ರಾಹಕರಿಗೆ ಮಾರಾಟ ಮಾಡ್ತಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕಂಪನಿಯವರ ಪ್ರಕಾರ ವಿಗಾರ್ಡ್ ಕಂಪನಿಯ ಹೆಸರನ್ನು ಹೇಳಿಕೊಂಡು ಇವರು ಕಂಪನಿಗೆ ಒಂದು ಕಳಂಕ ತರುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ದರಿಂದ ಇವರಿಗೆ ವಿರುದ್ಧವಾಗಿ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳೋದಲ್ಲದೆ ಇವರ ಮೇಲೆ ಡೆಫರ್ಮೇಶನ್ ಕೇಸನ್ನ ನಾವು ಹಾಕ್ತೀವಿ ಅನ್ನೋ ಮಾತುಗಳನ್ನ ಆ ಫೀಲ್ಡ್ ಆಫೀಸರ್ ದಿನೇಶ್ ಅವರು ಹೇಳ್ತಾ ಇದ್ದಾರೆ. ಸ್ಮಿತಾ.
ಎಸ್ ಓಕೆ ಶಿವಕುಮಾರ್, ಧನ್ಯವಾದಗಳು ತಮ್ಮ ಡೀಟೇಲ್ಸ್ಗಾಗಿ. ಗ್ರಾಹಕರೇ ಹುಷಾರಾಗಿ ಇರಬೇಕು. ನೀವು ಯಾವುದೇ ಎಲೆಕ್ಟ್ರಿಕ್ ವೈರ್ ಅನ್ನ ನೀವು ವಸ್ತುಗಳನ್ನ ಕೊಂಡುಕೊಳ್ಬೇಕು ಅಂತ ಸಂದರ್ಭದಲ್ಲಿ ನೀವು ಅದನ್ನ ವಿಚಾರಣೆ ನಡೆಸಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಅಸಲಿ ನಕಲಿ ಎರಡೂ ಮಿಕ್ಸ್ ಮಾಡ್ತಾ ಇದ್ದಾರೆ. ನಕಲಿನ ತೆಗೆದುಕೊಂಡೋಗಿ ಅಸಲಿ ಅಂತ ಹೇಳ್ತಾರೆ, ಅಸಲಿನ ತೆಗೆದುಕೊಂಡೋಗಿ ನಕಲಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಇಲ್ಲಿ ಅಕ್ರಮ ಎಸಗ್ತಾ ಇದ್ದಾರೆ ಅಂಗಡಿಯ ಮಾಲೀಕರು. ಇಂತಹ ವಿಚಾರಣೆಗಳು ಇಲ್ಲಿ ಬೆಳಕಿಗೆ ಬರ್ತಾ ಇದ್ದಂತೆ ಅವರ ವಿರುದ್ಧ, ಅಂದ್ರೆ ಅಂಗಡಿಯ ಮಾಲೀಕರ ವಿರುದ್ಧ ಎಫ್ಐಆರ್ ದಾಖಲಾಗ್ತಾ ಇದೆ, ದೂರು ದಾಖಲಾಗುತ್ತೆ. ಬಹಳ ಹುಷಾರಾಗಿ ನೀವು ಇದನ್ನ ನಡೆಸಬೇಕಾಗುತ್ತೆ ಇಂತಹ ಬಿಸ್ನೆಸ್ಗಳಲ್ಲಿ. ಹಾಗೆ ಗ್ರಾಹಕರು ಕೂಡ ಎಚ್ಚೆತ್ತುಕೊಳ್ಳೋದು ಉತ್ತಮ.